ಸ್ನೇಹಿತರೆ, ಬಂಜಾರ ಸಮುದಾಯ ಅಂದ ತಕ್ಷಣ ನಮಗೆ ನೆನಪು ಬರೋದು ಎಲ್ಲೋ ದೂರದಲ್ಲಿ ತಮ್ಮದೇ ಆದ ತಾಂಡಗಳಲ್ಲಿ ವಾಸಿಸುವ, ವಿಶೇಷ ಭಾಷೆ ಮಾತನಾಡುವ, ವಿಭಿನ್ನ ವೇಷ, ವಿಚಿತ್ರವಾದ ಸಂಸ್ಕೃತಿ ಸಂಪ್ರದಾಯಗಳನ್ನು ಹೊಂದಿದ್ದರೂ ಕೂಡ ಮನಸ್ಸು ಮಾತ್ರ ಬೆಣ್ಣೆಯಂತಿರುವ ಒಂದು ಜನಾಂಗ ಅಂತಲ್ವಾ? ಸಮುದಾಯದವರು ಆಚರಿಸುವ ಪ್ರಸಿದ್ಧ ಹಬ್ಬಗಳು ಬಹಳಷ್ಟಿವೆ. ಅದರಲ್ಲಿ ಮುಖ್ಯವಾಗಿ ಒಂದು ಹಬ್ಬ ಎಂದರೆ ಅದು ಗರ್ಪಟ್ಟಿ. ಇವತ್ತು ನಾನು ಆ ಒಂದು ಪ್ರತಿ ವರ್ಷ ಈ ಒಂದು ಲಂಬಾಣಿ ಅಥವಾ ಬಂಜಾರ ಸಮುದಾಯದವರು ಅತ್ಯಂತ ಖುಷಿಯಿಂದ, ಅತ್ಯಂತ ಸಂತೋಷದಿಂದ, ವಿಜೃಂಭಣೆಯಿಂದ ಆಚರಿಸುವಂತಹ ಗರ್ಪಟ್ಟಿ ಹಬ್ಬದ ಕುರಿತಾಗಿ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ನಿಮ್ಗೆ ಗೊತ್ತಾ, ಲಂಬಾಣಿ ಸಮುದಾಯ ಎದ್ದು ಬಿದ್ದು ಗೆದ್ದಂತಹ ಒಂದು ಸಮುದಾಯ, ಭಾರತೀಯ ಸಂಸ್ಕೃತಿಯನ್ನು ಉಳಿಸಿ ಇಂದಿಗೂ ಬೆಳೆಸುತ್ತಿರುವಂತಹ ಸಮುದಾಯ, ಅದೆಷ್ಟೋ ಕಷ್ಟಗಳನ್ನು ಎದುರಿಸಿ ಗಟ್ಟಿ ಮುಟ್ಟಾಗಿ ನಿಂತ ಒಂದು ಸಮುದಾಯ. ಈ ವಿಶೇಷ ಬಂಜಾರ ಸಮುದಾಯದವರು ಪ್ರತಿ ವರ್ಷ ದೀಪಾವಳಿ ಮುಗಿದ 15 ದಿನಗಳ ನಂತರ ಈ ಒಂದು ಘರ್ಪಟ್ಟಿ ಅನ್ನುವಂತಹ ಹಬ್ಬವನ್ನು 3 ದಿನಗಳ ಕಾಲ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಹಬ್ಬದ ಒಂದು ಮುಖ್ಯ ವಿಶೇಷತೆ ಏನಂದರೆ, ಈ ಒಂದು ಹಬ್ಬದ ಸಂದರ್ಭದಲ್ಲಿ ತಮ್ಮ ಎಲ್ಲ ಬಂಧು ಬಳಗವನ್ನು ಎಲ್ಲಿ ಬೇರೆ ಬೇರೆ ಊರುಗಳಿಂದ ಬೇರೆ ಬೇರೆ ಕಡೆ ಇರುವಂತಹ ತಮ್ಮ ಅಣ್ಣ ತಮ್ಮಂದಿರು, ಬೀಗರು ಎಲ್ಲರನ್ನೂ ಕೂಡ ಮನೆಗೆ ಕರೆಸ್ತಾರೆ. ಮನೆಗೆ ಕರೆಸಿ ಅವರಿಗೆ ರುಚಿ ರುಚಿಯಾದಂತಹ ಅಡಿಗೆಗಳನ್ನು ಮಾಡಿಸಿ ತಿನ್ನಿಸ್ತಾರೆ ಮತ್ತು ಹೊಸ ಬಟ್ಟೆಗಳನ್ನು ಕೊಡಿಸ್ತಾರೆ, ಬಹುಮಾನವನ್ನು ಕೊಡ್ತಾರೆ ಮತ್ತು 3 ದಿನ ಅವರ ಜೊತೆ ಒಂದು ಖುಷಿ ಖುಷಿಯಿಂದ ಹಾಡುತ್ತಾ, ನಲಿಯುತ್ತಾ, ನೃತ್ಯ ಮಾಡುತ್ತಾ ಸಮಯವನ್ನು ಕಳೀತಾರೆ. ಮತ್ತು ಊರಿಗೆ ಒಂದು ಒಳ್ಳೆಯದಾಗಲಿ ಅಥವಾ ಊರು ಅಭಿವೃದ್ಧಿ ಆಗಲಿ ಅನ್ನೋ ಉದ್ದೇಶದಿಂದ ಇಲ್ಲಿ ಈ ಒಂದು ಹಬ್ಬದ ಸಮಯದಲ್ಲಿ, ಗರ್ಪಟ್ಟಿಯ ಒಂದು ಸಮಯದಲ್ಲಿ ಮೊದಲನೇ ದಿನ ಏನು ಮಾಡ್ತಾರೆ, ಆ ಹೊಳೆಯಿಂದ ತಂದಂಥ ನೀರಿನಿಂದ ಊರಿನಲ್ಲಿ ಅಂದರೆ ಎಲ್ಲ ಮಹಿಳೆಯರು ಕುಂಭವನ್ನು ತಲೆಯ ಮೇಲೆ ಹೊತ್ತುಕೊಂಡು ಆ ಊರಿನ ಆರಾಧ್ಯ ದೈವ ಎನಿಸಿಕೊಂಡಂತಹ, ಬಂಜಾರ ಸಮುದಾಯದ ಆರಾಧ್ಯ ದೈವ ಎನಿಸಿಕೊಂಡಂತಹ ಶ್ರೀ ಸೇವಾಲಾಲ್ ಮಹಾರಾಜ್ ಗುಡಿಗೆ ಹೋಗಿ ಅಲ್ಲಿ ಪೂಜೆಯನ್ನು ಸಲ್ಲಿಸುವುದು ಇದರ ಮುಖ್ಯ ವಿಶೇಷತೆ ಆಗಿರುತ್ತೆ. 3 ದಿನಗಳ ಕಾಲ ಹಬ್ಬವನ್ನು ಆಚರಣೆ ಮಾಡೋದ್ರಿಂದ ಊರಿಗೆ ಒಳ್ಳೆಯದಾಗುತ್ತೆ, ಊರಿನಲ್ಲಿ ಸುಖ, ಶಾಂತಿ, ನೆಮ್ಮದಿ ದೊರೆಯುತ್ತೆ ಅನ್ನುವಂಥ ಒಂದು ನಂಬಿಕೆ ಇದೆ ಜನಗಳಲ್ಲಿ. ಸೊ ಮೆರವಣಿಗೆಯಲ್ಲಿ ಹೊರಟಂಥ ಮಹಿಳೆಯರು ತಾವು ಹಾಡುಗಳನ್ನು ಹಾಡುತ್ತಾ, ನೃತ್ಯವನ್ನು ಮಾಡುತ್ತಾ, ಅತ್ಯಂತ ಎಚ್ಚರಿಕೆಯಿಂದ ತಲೆಯ ಮೇಲೆ ಕುಂಭವನ್ನು ಹೊತ್ತುಕೊಂಡು ಸಹ ಹೋಗ್ತಾ ಇದ್ದರೆ, ಇತ್ತ ಕಡೆ ಪುರುಷರು ಏನು ಮಾಡ್ತಿರ್ತಾರೆ, ಅವರು ಕೆಲವರು ಕೈನಲ್ಲಿ ಧ್ವಜವನ್ನು ಹಿಡಿದುಕೊಂಡು ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಇನ್ನೂ ಕೆಲವರು ಸಂತ ಸೇವಾಲಾಲ್ ಮಹಾರಾಜರವರ ಪವಾಡದ ಕುರಿತಾಗಿ ಭಜನೆಗಳನ್ನು ಮಾಡ್ತಾ ಹೋಗ್ತಾ ಇರ್ತಾರೆ. ಇದು ಅಂದರೆ ಈ ಒಂದು ಹಬ್ಬದಿಂದ ಊರಿನಲ್ಲಿ ಒಗ್ಗಟ್ಟಿನ ಮನೋಭಾವ ಮೂಡ್ತದೆ ಮತ್ತು ಎಲ್ಲರೂ ನಾವೆಲ್ಲ ಒಂದೇ ಅನ್ನುವಂತಹ ಒಂದು ಭಾವನೆ ಅವರಲ್ಲಿ ಗಟ್ಟಿಯಾಗಿ ನೆಲೆಯೂರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಒಂದು ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Thank you.